ನಾವು ಮಹಾತ್ಮ ಗಾಂಧಿಯವರು ಈ ದೇಶದ ರಾಷ್ಟ್ರಪಿತ ಅಂತೇಳಿ ನಾವು ಒಪ್ತೇವೆ. ಜಗತ್ತು ಅವ್ರನ್ನ ಅಹಿಂಸಾ, ಅವರ ಪುಣ್ಯ ದಿನ ಅಹಿಂಸಾ ದಿನಾಚರಣೆ ಘೋಷಣೆ ಮಾಡಿದೆ. ಹರೀಶ್ ಪೂಂಜೆಯನ್ನು ದೊಡ್ಡಸ್ತಿಕೆ ಮಾತಾಡ್ಬೇಕಾಗಿಲ್ಲ. ದೇಶದ್ರೋಹ ಅಂತ ಹೇಳಿದ್ರೆ ಅದು, ದೇಶದ್ರೋಹ ಅಂತ ಹೇಳಿದ್ರೆ ಇದು, ಬೇರೆ ಯಾವ ದೇಶದ್ರೋಹ ಅಂತ ಹೇಳಿದ್ರೆ ಇದು. ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸ್ತಕ್ಕಂಥದ್ದು ದೇಶದ್ರೋಹದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಒಟ್ಟಿಗೆ ಚರಕದಿಂದ ಮಾತ್ರ ಸ್ವಾತಂತ್ರ್ಯ ಬಂದದ್ದಲ್ಲ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ ವಿದೇಶದಲ್ಲಿ ಬಂದಂತ ಗಣ್ಯರನ್ನ ಗುಜರಾತಿ ಕರ್ಕೊಂಡು ಹೋಗ್ತಾರೆ, ಚರಕವನ್ನು ತೋರಿಸ್ತಾರೆ, ತೋರಿಸಿ ಹೆಗ್ಗಳಿಕೆಯ ಮಾತನ್ನ ಆಡ್ತಾರೆ. ಆದರೆ ಅವರ ಶಿಷ್ಯರು ಗಾಂಧೀಜಿಯವರ ಅಪಮಾನ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ, ಮಾತಾಡ್ತಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದ ಎಲ್ಲ ಅಧಿಕಾರಿಗಳು ಇದ್ದುಕೊಂಡು ನಡೆದಂಥ ಕಾರ್ಯಕ್ರಮದಲ್ಲಿ ಚುನಾಯಿತ ಜನಪ್ರತಿನಿಧಿ ಶಾಸಕ ಅಹಿಂಸಾ ಮಾರ್ಗದಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದರ ಒಟ್ಟಿಗೆ ಚರಕದಿಂದ ಮಾತ್ರ ಸ್ವಾತಂತ್ರ್ಯ ಬಂದದ್ದಲ್ಲ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ ವಿದೇಶದಲ್ಲಿ ಬಂದಂಥ ಗಣ್ಯರನ್ನು ಗುಜರಾತಿ ಕರ್ಕೊಂಡು ಹೋಗ್ತಾರೆ, ಚರಕವನ್ನು ತೋರಿಸ್ತಾರೆ, ತೋರಿಸಿ ಹೆಗ್ಗಳಿಕೆಯ ಮಾತನ್ನು ಆಡ್ತಾರೆ. ಆದರೆ ಅವರ ಶಿಷ್ಯರು ಗಾಂಧೀಜಿಯವರ ಅಪಮಾನ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ, ಮಾತಾಡ್ತಾರೆ. ಇದು ನಾವು ಗಮನಿಸಬೇಕಾದ ಅಂಶ. ವಿದೇಶದಲ್ಲಿ ಹೋದಾಗ ಪ್ರಧಾನಮಂತ್ರಿ ಹೇಳ್ತಾರೆ, ನಾನು ಗಾಂಧಿಯ ದೇಶದಿಂದ ಬಂದವ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರನ್ನ, ಅದು ಯಾರೇ ಇರ್ಬೋದು, ಮಾತಾ ಗಾಂಧೀಜಿ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಯಾರೇ ಇರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸ್ತಕ್ಕಂಥದ್ದು ದೇಶದ್ರೋಹದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸುವಂಥದ್ದು ಅದೊಂದು ದೋಷ ದೇಶದ್ರೋಹದ ಕೆಲಸ. ಇಂಥವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು. ಹರೀಶ್ ಪೂಂಜೆಯನ್ನು ಒಂದು ದೊಡ್ಡಸ್ತಿಕೆ ಮಾತಾಡಬೇಕಾಗಿಲ್ಲ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ ಈ ಜಿಲ್ಲೆಯಲ್ಲಿ ಕೂಡ. ಇದು ಕ ಮತೀಯ ಸೂಕ್ಷ್ಮವಾದ ಜಿಲ್ಲೆ. ಏನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಾವು ತಿಳ್ಕೊಂಡು ಇದಕ್ಕೆ ಒಂದು ಪೊಲೀಸ್ ಸ್ಟಾಪನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ಸಾರಿ ಪೂಂಜರವ್ರದ್ದು ಒಂದು ಚಾಳಿ ಈ ಒಂದು ಮತೀಯ ವಿಚಾರವನ್ನು ಕೆದಕ್ತಕ್ಕಂಥ ಪ್ರಯತ್ನ ಮಾಡಿ ಅದರ ಒಂದು ಎಫೆಕ್ಟ್ ಯಾವ ರೀತಿ ಆಗತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕು. ಈ ಒಂದು ಪೂಂಜರವರ ಈ ಹೇಳಿಕೆಗಳು, ಅದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಾತಾಡಿರ್ತಕ್ಕಂಥದ್ದು, ಅದು ಸರಿಯಾದ ಕ್ರಮವಿಲ್ಲ. ಅದಕ್ಕೆ ಒಂದು ಕಾನೂನು ಕ್ರಮವನ್ನು ಜಿಲ್ಲಾಡಳಿತ ಮಾಡಬೇಕು ಮತ್ತು ಸರ್ಕಾರ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ತಮ್ಮ ಮೂಲಕ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರಾಷ್ಟ್ರಪಿತ ರಾಷ್ಟ್ರಪಿತನಿಗೆ ಮಾತ್ರವಲ್ಲ, ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿ ಜೈಲು ಕಂಡಂತ ಯಾರೊಬ್ಬರನ್ನ ಅಪಮಾನ ಮಾಡಿಸ್ತಕ್ಕಂಥ ದೇಶದ್ರೋಹದ ಕೆಲಸ ಇವರು ಮಾಡಿರ್ತಕ್ಕಂಥ ದೇಶದ್ರೋಹದ ಕೆಲಸ. ದೇಶದ್ರೋಹ ಅಂತ ಹೇಳಿದ್ರೆ ಅದು, ದೇಶದ್ರೋಹ ಅಂತ ಹೇಳಿದ್ರೆ ಇದು, ಬೇರೆ ಯಾವ ದೇಶದ್ರೋಹ ಅಂತ ಹೇಳಿದ್ರೆ ಇದು ಇದು ಖಂಡಿತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲ, ನಾನು ಒತ್ತಾಯ ಮಾಡಿ ಮೊನ್ನೆ ಆಗಿದೆ, ಅದಕ್ಕೆ ನಾವು ಒತ್ತಾಯ ಮಾಡಿದ್ವಿ. ಒಂದು ಹೇಳ್ತೀನಿ, ನಾನು ಮತ್ತೊಂದು ಹೇಳ್ತೀನಿ, ತಪ್ಪು. ನಾನು ಒಂದು ಈಗ ನೇರವಾಗಿ ಮಾತಾಡ್ಬೇಕು ನನಗೆ ಅನಿಸ್ತಾ ಇದೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕೂಡ ಇವತ್ತು ನಮ್ಮ ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ನಿಯಂತ್ರಣ ಆಗಬೇಕಾಗಿದೆ. ಇಲ್ಲಂತಂದ್ರೆ ಜಿಲ್ಲೆ ಅದು ಯಾರು ಅಂತಲ್ಲ, ಅದು ತಿಳ್ಕೊಳ್ಳುವಂತ ಶಕ್ತಿ ಸರ್ಕಾರಕ್ಕೆ ಇರಬೇಕಾಗಿದೆ ಮತ್ತು ಅಂಗೈ ಉಣ್ಣಿ ಕನ್ನಡಿ ಬೇಕಾಗಿಲ್ಲ. ಅದು ನಾನು ಹೇಳ್ತಕ್ಕಂಥ ಮಾತು ಬೇಕಾಗಿಲ್ಲ.
ನಿಮ್ಮದೇ ಸರ್ಕಾರದ ನಿಮ್ಮದೇ ಸರ್ಕಾರದ.
ಯಾವುದೇ ಸರ್ಕಾರ ಇರ್ಬೋದು, ನಾನು ನೇರವಾಗಿ ಮಾತಾಡ್ತಕ್ಕಂಥದ್ದು ಇದು ಇರು ಅದು ಮತೀಯ ಸೂಕ್ಷ್ಮವಾದ ಜಿಲ್ಲೆ ಇದು. ಇಲ್ಲಿ ಎಷ್ಟೋ ಜೀವಗಳು ಬಲಿಯಾಗಿದೆ, ಧರ್ಮಾಧಾರಿತವಾದ ಹತ್ಯೆಗಳಾಗಿದೆ. ಇಂಥ ಜಿಲ್ಲೆಯಲ್ಲಿ, ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಇಂಥ ನಡವಳಿಕೆಗಳು ಸರಿಯಲ್ಲ ಅನ್ನುವಂಥ ನನ್ನ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅದಕ್ಕೆ ನನ್ನ ಇವತ್ತೇ ನನ್ನ ಹೋರಾಟವನ್ನು ಮುಂದುವರಿಸ್ತೇನೆ. ಅದಕ್ಕೆ ಕ್ರಾಂತಿಕಾರಿಗಳಿಂದ ಬಂದಿದೆ, ತ್ಯಾಗ ಬಲಿದಾನ ಮಾಡಿದ ಮಾಡಿದವರನ್ನ ನಾವು ನೆನಪು ಮಾಡ್ತೀವಿ, ನಾವು ಸ್ವಾತಂತ್ರ್ಯ ಉತ್ಸವವನ್ನು ಆಚರಣೆ ಮಾಡ್ತೀವಿ, ನಾವು ಅಲ್ಲಿ ಹೇಳ್ತೀವಿ ಅನೇಕ ತ್ಯಾಗ ಬಲಿದಾನದ ಮೂಲಕ ಸ್ವಾತಂತ್ರ್ಯ ಬಂದಿದೆ ಅಂತ. ನಾವು ಮಹಾತ್ಮ ಗಾಂಧಿಯವರು ಈ ದೇಶದ ರಾಷ್ಟ್ರಪಿತ ಅಂತ ಹೇಳಿ ನಾವು ಒಪ್ತೇವೆ. ಜಗತ್ತು ಅವ್ರನ್ನ ಅಹಿಂಸಾ, ಅವರ ಪುಣ್ಯ ದಿನ ಅಹಿಂಸಾ ದಿನಾಚರಣೆ ಘೋಷಣೆ ಮಾಡಿದೆ. ನಾವು ಇವತ್ತು ಯಾರೇ ಇರ್ಬೋದು, ಸಾವರ್ಕರ್ನ ಬಗ್ಗೆ ನಮ್ಮ ಭಿನ್ನಾಭಿಪ್ರಾಯಗಳಿರ್ಬೋದು, ಅವರ ವಿಚಾರಧಾರೆಗಳು ನಮ್ಮ ವಿಚಾರಧಾರೆ ಅಷ್ಟೇ. ನಮ್ಮ ಅದರ ಬಗ್ಗೆ ಮಾತ್ರ ಮಾತಾಡೋದಕ್ಕೆ ಒಂದು ಸ್ವಾತಂತ್ರ್ಯ ಹೋರಾಟ ಅಪಮಾನ ಮಾಡತಕ್ಕಂಥ ರೀತಿಯಲ್ಲಿ ಮಾತಾಡಲಿಲ್ಲ ಯಾರು. ಅದನ್ನ ತಮ್ಮ ಗಮನಕ್ಕೆ ನಾನು ತರೋದು. ನಮ್ಮ ವಿಚಾರಧಾರೆಗಳು ಅವರ ವಿಚಾರಧಾರೆಗಳು ವ್ಯತ್ಯಾಸ. ಸ್ವಾತಂತ್ರ್ಯ ಹೋರಾಟದ ವಿಚಾರ ಪ್ರತ್ಯೇಕವಾಗಿ ಬಿಟ್ಟರೆ ಅದು ಬೇರೆ ವಿಷಯ ಅಂತ ಅಪಮಾನ ಈ ರೀತಿಯ ಹೇಳಿ ಇದು ನೋಡಿ, ಇದು ಈ ಅಂತ ಯಾರು ಅವರು ಕ್ಷಮೆ ಕೇಳಿದ್ದಾರೆ ಅನ್ನೋದು ವಿಷಯ. ಅದು ಬಿಟ್ಟರೆ ಬೇರೆ ದೊಡ್ಡ ವಿಷಯವನ್ನು ಹೇಳಿಲ್ಲ.